ಇಲ್ಲ ಅಂತ ಸರ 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 ಹೇಳ್ಕೊತ್ಕೊಂಡ್ರುದು ಅದೇನು ಕೆಲಸ ಇಲ್ಲ. ಪಾರಾಯಣ ಮಾಡ್ಬೇಕಂತೀನಪ್ಪ, ಪಟ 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 ಮಾಡಿ ಓದಿ ಮುಗಿಸೋದು. ಏನು ಓದಕತ್ತೇವೆ ಅಂತ ನಮಗೆ ಗೊತ್ತಿರಂಗಿಲ್ಲ, ದನ ದನ ಅಂದ್ರೆ ಓದಿ ಮುಗಿಸೋತಿರ್ತದೆ. ಅದ ಅಲ್ಲಂತ ನಾವು ಅದಕ್ಕೇನಂತಾರೆ, ಭಾಳ ಚಂದ ಶಬ್ದ ಇಟ್ಟಾರ ಅವ್ರು. ಏನಪ್ಪ ಅಂದ್ರೆ ವಿನಯವನ್ನು ಉಳಿಯದೆ ಬಿಡದೆ, ಶ್ರದ್ಧಾ ಬಿಡ್ಲಾರ್ದಂಗೆ, ಪ್ರೇಮ ಬಿಡ್ಲಾರ್ದಂಗೆ. ಸಾಧನದೊಳಗೆ ಬಹಳ ಜನ ಸಾಧನನೇ ಸಾಧ್ಯ ಮಾಡಿಕೊಂಡು ಪ್ರಯತ್ನ ಮಾಡಬೇಕು ವಿನಃ ಸಾಧ್ಯದ ಕಡೆ ಲಕ್ಷ್ಯ ಇಟ್ಟು ಸಾಧನ ಮಾಡಿದವರಿಗೆ ಆನಂದ ಬರುವುದಿಲ್ಲ, ಆನಂದ ಬರುವುದಿಲ್ಲ. ಸಾಧನಾನಂದ ಬರಬೇಕು. ಸಾಧನ ನಿನಗೆ ಆನಂದ ಬಂತು, ಸಿದ್ಧಿ ಜಲ್ದಿ ಆಗ್ತದೆ. ಸಾಧನದೊಳಗೆ ಆನಂದ ಬಂತು, ಸಿದ್ಧಿ ಜಲ್ದಿ ಆಗ್ತದೆ. ಮತ್ತು ಸಾಧನ ಆನಂದ ಸಿಗಲಿಲ್ಲ, ಸಿದ್ಧಿ ಹಂಗೆ ಸಿಗಬೇಕು, ಸಿದ್ಧಿ ಆಗಂಗನೇ ಇಲ್ಲ ಅದು. ಯಾಕಂದ್ರೆ ನಿಮ್ಮ ಸಾಧನ ಬರೋಬ್ಬರಿ ಆಗಂಗಿಲ್ಲ ಅಂತ ಅರ್ಥ ಆಯ್ತು ಅದಕ್ಕೆ. ಸಾಧನದೊಳಗೆ ಆನಂದ ಆಗ್ಬೇಕು. ಮ್ಯಾಲಿನ ಮೇಲೆ ನಾನು ನಿಮ್ಗೆ ನನ್ನ ನನಗೆ ಹೇಳೋದು ನಾನು ಅನುಭವ ಹೇಳ್ತೀನಿ ನಿಮಗೆ. ಈ ಆನಂದ ನಿಮ್ಮ ಜನ್ಮದ ನೀವು ಯಾವ ದೊಡ್ಡ ಸ್ವಾಮಿ ಆದರೂ ಸಿಗಲಿಕ್ಕಿಲ್ಲ ಅಂತ ತಿಳ್ಕೊರಿ ನೀವು. ನನಗೆ ನೆನಪಾಗ್ತದೆ, ನಾ ಯಾವಾಗ ಎರಡು ರೂಪಾಯಿ ಹನ್ನೆರಡನೇ ಲುಂಗಿಯಾಗಿದ್ದೆ, ಬನ್ನಿಯನ್ನು ಇದ್ದಿಲ್ಲ ನನ್ನ ಹಂತ್ಯಕ್ಕೆ, ಊಟಕ್ಕೆ ಟೈಮ್ ಇರಲಿಲ್ಲ. ಆವತ್ತಿನ ಆನಂದ ಈ ಆನಂದ ನಿಮ್ಗೆ ಎಂದೂ ಸಿಗಕ್ಕಿಲ್ಲ. ನಿಮ್ಗೇನು ಚಿಂತೆ ರೀ? ಎದ್ರ ಚಿಂತೆ? ಏನೂ ಚಿಂತೆ ಇಲ್ಲ, ಮಾನ ಚಿಂತೆ ಇಲ್ಲ. ಯಾಕಂದ್ರೆ ನೀವು ಅಡವಾಗಿದ್ದಿ ನೋಡ್ರಿ, ಏನಿಲ್ಲ ನಿಮ್ಗೆ ಮಾನ ಇಲ್ಲ, ಅಪಮಾನ ಇಲ್ಲ, ತರುವುದಿಲ್ಲ, ಕೊಡುವುದಿಲ್ಲ. ಈ ಆನಂದ ಸಾಧನಾದೊಳಗೆ ಆನಂದ ನೀವು ದೊಡ್ಡ ಸ್ವಾಮಿ ಆದರೂ ಸಿಗಲಿಕ್ಕಿಲ್ಲ ತಿಳ್ಕೊಂಡು ಈ ಆನಂದ ಪಡಿಬೇಕು. ಯಾವಾಗ ಗೊತ್ತಾಕದ್ ನಿಮಗೆ ಮುಂದೆ ಹೋದ್ಕೊಳ್ಳಿ, ನಾ ಎಷ್ಟು ತಪ್ಪು ಮಾಡಿದೆಪ್ಪ ಅಂತ. ಪರಂತು ಅವಾಗ ತಿಳಿದ್ರೆ ಏನು ಮಾಡೋದು, ದಾಟಿ ಹೋಗಿರ್ತದೆ ಮನುಷ್ಯನಿಗೆ. ಆ ಆನಂದನೇ ಮಜಾನೇ, ನಮ್ಮ ಜಗತ್ತನೇ ಇರಂಗಿಲ್ಲ. ಸಾಧನದ ಮನುಷ್ಯ ಮಗ್ನಾಗಿದ್ದಂದ್ರೆ ನನ್ನ ಶಾಸ್ತ್ರ ಬೇಕು ಅಂತ ಇದ್ರಾಗೆ ನಾವು ತಲೆ ಇತ್ತಂದ್ರೆ ನಮ್ಗೆ ಇಡೀ ಜಗತ್ತನೇ ಕಾಣಂಗಿಲ್ಲ. ನಾ ಹೇಳಿದ್ದೆ ನಿಮ್ಗೆ, ಇನ್ನೂ ತನಕ ನಾವು ಸಿದ್ಧಾರೂಢ ಕೌದಿ ಪೂಜೆ ನೋಡಿಲ್ಲ. ಹೇಳ್ತಾರೆ ಕೌದಿ ಪೂಜೆ ಆಕತ್ತ, ನಾವು ನೋಡಿಲ್ಲ ಇನ್ನೂ ಕೌದಿ, ಇನ್ನೂವರೆಗೆ ನೋಡಿಲ್ಲ ನಾ ಕೌದಿ ಪೂಜೆ ಹೆಂಗೆ ಮಾಡ್ತಾರೆ. ನಮ್ಮ ಪುಸ್ತಕದಾಗೆ ನಾವು ಇರ್ತಿದ್ದೇವೆ, ನಮ್ಗೆ ಕೌದಿ ಗೊತ್ತಿಲ್ಲ, ಪೂಜೆ ಗೊತ್ತಿಲ್ಲ, ನಾವು ನೋಡಿಲ್ಲ. ಆ ಆನಂದ ಇರ್ತದೆ ಸಾಧನ ಮನುಷ್ಯ ಆನಂದ ಇರಬೇಕು, ನೀವು ಓದ್ರೆ ಆನಂದ ಇರಬೇಕು, ಪಡಿದ್ರೆ ಆನಂದ ಇರಬೇಕು, ಇದು ಹೆಂಗೆ ಕಟ್ಕೊಳ್ಳೋಕೆ ಆನಂದ ಇರ್ಬೇಕಂದ್ರೆ ಈಗೇನು ನಿಮ್ದು ಇದ್ದೀರಿ ಸ್ವಚ್ಛ ಸ್ವಚ್ಛ ಇದ್ದೀರಿ. ನಾನು ಅದಕ್ಕೆ ಮೇಲೆ ಅಂತೀನಿ, ನಮಸ್ಕಾರ ಮಾಡಿಸ್ಕೊಳ್ಳೋದು ಕಲ್ತರಿ, ನಿಮ್ಮ ಸಾಧನ ಆನಂದ ಐತೆ. ಈ ಅಲ್ಲಿ ತನಕ ನಿಮ್ಗೇನು ಆನಂದ, ಈ ಆನಂದದ ಮುಂದೆ ಯಾವ ಆನಂದನೂ ಇಲ್ಲ, ಯಾವ ಆನಂದನೂ ಇಲ್ಲ. ಅದು ಮನುಷ್ಯ ಅಲಸದೇ ಮಾಡಬೇಕು, ಉತ್ಸಾಹದಿಂದ ಮಾಡಬೇಕು, ಮಾಡೇ ತೀರ್ತೀನಿ ಅಂತ ಮಾಡಬೇಕು.